ಅಧ್ಯಾಯ-3, ಶ್ಲೋಕ-27. ಪ್ರಕೃತೇ ಕ್ರಿಯಮಾಣಾನಿ, ಪ್ರಕೃತೇಹೇ ಇದೆ, ಆದರೆ ವಿಸರ್ಗ ಆದ ನಂತರ ಕಾಕ್ಷರ ಬರೋದ್ರಿಂದ ಹಕಾರವನ್ನ ಹೇಳಬೇಕು. Prakrthaeh kriyamaanaani ಗುಣೈಃ ಕರ್ಮಾಣಿ ಸರ್ವಶಃ, ಗುಣೈಃ ಕರ್ಮಾಣಿ ಸರ್ವಶಃ. ಅಹಂಕಾರ ವಿಮೂಢಾತ್ಮ, ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ, ಕರ್ತಾಹಮಿತಿ ಮನ್ಯತೆ. ಹೇಳಿಕೊಡುವುದನ್ನು ಅನುಸರಿಸಿ. ಪ್ರಕೃತೇ ಕ್ರಿಯಮಾಣಾನಿ, ಪ್ರಕೃತೇ ಕ್ರಿಯಮಾಣಾನಿ ಗುಣೈ ಕರ್ಮಾಣಿ ಸರ್ವಶಃ, ಗುಣೈ ಕರ್ಮಾಣಿ ಸರ್ವಶಃ. ಅಹಂಕಾರ ವಿಮೂಢಾತ್ಮ, ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ, ಕರ್ತಾಹಮಿತಿ ಮನ್ಯತೆ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ಪ್ರಕೃತೇ ಕ್ರಿಯಮಾಣಾನಿ ಗುಣೈ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ನಾವು ಅಜ್ಞಾನಿಗಳಾಗಿ ಕರ್ಮಗಳನ್ನ ಹೇಗೆ ಮಾಡ್ತೇವೆ ಅಂದರೆ, ನಮ್ಮ ಅಜ್ಞಾನವು ಬೌದ್ಧಿಕ ಮಟ್ಟದಲ್ಲಿ ಬಯಕೆಗಳಾಗಿ, ಮಾನಸಿಕ ಕ್ಷೇತ್ರದಲ್ಲಿ ಆಲೋಚನೆಗಳಾಗಿ ಪ್ರಕಟಗೊಂಡು, ಈ ಆಲೋಚನೆಗಳು ಮಾನಸಿಕ ಪ್ರವೃತ್ತಿಗಳಿಗೆ ಅನುಗುಣವಾಗಿ ಶಾರೀರಿಕ ಮಟ್ಟದಲ್ಲಿ ಕರ್ಮಗಳಾಗಿ ಪ್ರಕಟಗೊಳ್ಳುತ್ತೆ. ಹೀಗೆ ಮನಸ್ಸಿನ ವಾಸನೆಗಳು ಬಾಹ್ಯ ಪ್ರಪಂಚದಲ್ಲಿ ಕರ್ಮಗಳಾಗಿ ವ್ಯಕ್ತವಾಗುತ್ತೆ. ಎಲ್ಲಿ ಉಜ್ವಲ ಆಲೋಚನೆಗಳು ಇರುತ್ತವೋ ಅಲ್ಲಿ ಉಜ್ವಲ ಕರ್ಮಗಳು ಪ್ರಕಟಗೊಳ್ಳುತ್ತೆ. ಯಾವಾಗ ಆಲೋಚನೆಗಳು ತಳಮಳಗೊಳ್ಳುತ್ತವೋ ಆಗ ಕರ್ಮಗಳೂ ಸಹ ಅನಿರ್ದಿಷ್ಟವಾಗಿ ಎಡವುತ್ತಾ ಗೊಂದಲ ನಿರ್ಮಿಸುತ್ತವೆ. ಯಾವಾಗ ಆಲೋಚನೆಗಳು ಮಂದವಾಗಿದ್ದು ಪಶುವೃತ್ತಿಯಿಂದ ಇರುತ್ತವೆಯೋ ಆಗ ಕರ್ಮಗಳು ಕೀಳ್ಮಟ್ಟದ್ದಾಗಿದ್ದು ದುರ್ಗುಣಗಳಿಂದ ಕೂಡಿದ್ದು ಕ್ರೂರವಾಗಿರುತ್ತೆ.
ಹೀಗೆ ಮಾನಸಿಕ ವಾಸನೆಗಳೇ ಶರೀರದ ಮೂಲಕ ಕರ್ಮಗಳಾಗಿ ಪ್ರಕಟಗೊಳ್ಳೋದು. ಪ್ರಕೃತಿಯ ಗುಣಗಳಿಂದ ಮಾತ್ರ ಬಗೆ ಬಗೆಯ ಕರ್ಮಗಳು ನಡೆಯುತ್ತವೆ. ಅಹಂಕಾರದಿಂದ ಮೋಹಗೊಂಡವನು ಮಾತ್ರ ನಾನೇ ಅವುಗಳನ್ನ ಮಾಡ್ತಾ ಇರುವವನು ಅಂತ ಭಾವಿಸ್ತಾನೆ. ಆಸಕ್ತ ಭಾವದಿಂದ ಮಾಡುವ ಕರ್ಮಗಳು ಉತ್ಕೃಷ್ಟ ಕರ್ಮಗಳು ಅಂತ ಕೃಷ್ಣ ಉದ್ದಕ್ಕೂ ಹೇಳ್ತಾನೆಯೇ ಇದ್ದಾನೆ. ಆದರೆ ನಾವು ನಮ್ಮ ಎಲ್ಲ ಚಟುವಟಿಕೆಗಳಲ್ಲೂ ನಿರ್ಲಿಪ್ತರಾಗಿದ್ದು ಆ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋದು ಹೇಗೆ ಅನ್ನೋದು ಪ್ರಶ್ನೆ. ಭಗವಂತ ಇಲ್ಲಿ ಅಗತ್ಯವಾದ ನಿರ್ಲಿಪ್ತತೆಯನ್ನ ಸುಲಭವಾಗಿ ಬೆಳೆಸಿಕೊಳ್ಳುವ ಮಾರ್ಗವನ್ನ ಕೊಡ್ತಿದ್ದಾನೆ. Prakrthaeh kriyamaanaani ಗುಣೈಹಿ. ಈ ಎಲ್ಲ ಕರ್ಮಗಳು, ಕ್ರಿಯೆಗಳು ಪ್ರಕೃತಿಯ ಗುಣಗಳಾದ ಸತ್ವ, ರಜಸ್ಸು ಮತ್ತು ತಮಸ್ಗಳಿಂದಲೇ ನಡೆಯುತ್ತವೆ. ಅವುಗಳ ವಿವಿಧ ರೀತಿಯ ಸಂಯೋಗ ಸಂಬಂಧಗಳಿಂದಲೇ ಈ ವಿಶ್ವವೆಲ್ಲವೂ ಸೃಷ್ಟಿಯಾಗಿರೋದು. ಅದೇ ಪ್ರಕೃತಿಯೇ ನಮ್ಮನ್ನೂ ಸೃಷ್ಟಿಸಿರೋದು ಮತ್ತು ವಿಶ್ವ ವಿಕಾಸದ ಮೂಲಕ, ಸಾವಯವ ವಿಕಾಸದ ಮೂಲಕ ನಮ್ಮನ್ನ ನಡೆಸಿಕೊಂಡು ಬಂದಿರೋದು. ವಿಕಾಸದ ಒಂದು ಹಂತವಾಗಿಯೇ ಮನುಷ್ಯ ಸೃಷ್ಟಿಯಾಗಿರೋದು. ಎಲ್ಲೆಡೆಯೂ ನಾವು ನೋಡೋದು ಪ್ರಕೃತಿಯ ಕ್ರಿಯೆಗಳೇ. ಚೇತನ ಕೇವಲ ಸಾಕ್ಷಿ, ಅವನಿಂದ ಹೊರಗಡೆ ಇರೋದೇ ಪ್ರಕೃತಿ. ಇಲ್ಲಿ ಹೊರಗಡೆ ಅಂದ್ರೆ ಈ ಚೇತನಕ್ಕೆ ಹೊರಗಡೆ ಇರೋದು. ದೇಹ, ಮನಸ್ಸು, ಇಂದ್ರಿಯ ಇವುಗಳೆಲ್ಲ ಚೇತನಕ್ಕೆ ಹೊರಗಿನದು. ಇದರಂತೆಯೇ ದೇಶ, ಕಾಲ, ನಿಮಿತ್ತ ಪ್ರಪಂಚದಲ್ಲಿ ಪಂಚಭೂತಗಳಿಂದಾದ ವಸ್ತುಗಳು. ಇಲ್ಲೆಲ್ಲ ಮೂರು ಗುಣಗಳು ಇರೋದನ್ನ ನೋಡ್ತೀವಿ, ಸತ್ವ, ರಜಸ್ಸು ಮತ್ತು ತಮಸ್ಸು. ಎಲ್ಲ ಕೆಲಸಗಳು ಅದು ಕೆಟ್ಟದ್ದಾಗಿರಲಿ, ಒಳ್ಳೆಯದಾಗಿರಲಿ ಅಥವಾ ಒಳ್ಳೆಯದು ಮತ್ತು ಕೆಟ್ಟದುದರ ಮಿಶ್ರವಾಗಿರಲಿ, ಇವುಗಳೆಲ್ಲ ತಮಸ್ಸು, ರಜಸ್ಸು ಮತ್ತು ಸತ್ವ ಗುಣಗಳಿಂದ ಆಗಿವೆ. ಆಯಾ ಗುಣಗಳಿಗೆ ತಕ್ಕಂತೆ ಮನುಷ್ಯ ಕರ್ಮ ಮಾಡ್ತಾನೆ. ಉದಾಹರಣೆಗೆ ಸಂಪಿಗೆ ಗಿಡದಲ್ಲಿ ಒಂದು ವಿಧವಾದ ಪರಿಮಳ, ಹಾಗೆ ಗುಲಾಬಿಯಲ್ಲಿ ಒಂದು ವಿಧವಾದ ಪರಿಮಳ, ಹೀಗೆ ಒಂದೊಂದು ಗಿಡದಲ್ಲಿ ಒಂದೊಂದು ವಿಧದ ಪರಿಮಳ ಇದೆ. ಅದು ತನ್ನಲ್ಲಿರುವುದನ್ನು ಮಾತ್ರ ವ್ಯಕ್ತಗೊಳಿಸಬಲ್ಲದು, ಅಲ್ಲಿ ಇಲ್ಲದಿರುವುದನ್ನು ತರೋದಿಕ್ಕೆ ಆಗೋದಿಲ್ಲ. ಅದರಂತೆಯೇ ಮನುಷ್ಯ ಹುಟ್ಟುವಾಗಲೇ ಸತ್ವಗುಣಕ್ಕೋ ರಜೋಗುಣಕ್ಕೋ ತಮೋಗುಣಕ್ಕೋ ವಶವಾಗಿ ಹುಟ್ಟುತ್ತಾನೆ. ಆಯಾ ಗುಣಕ್ಕೆ ತಕ್ಕಂತೆ ಕರ್ಮಗಳನ್ನು ಮಾಡ್ಕೊಂಡು ಹೋಗ್ತಾನೆ.
ಅಹಂಕಾರ ವಿಮೂಢಾತ್ಮ ಅಂದ್ರೆ ಅಹಂಕಾರದಿಂದ ಮೂಢನಾದ ಮನಸ್ಸುಳ್ಳವನು. ಅವನೇನ್ ಅನ್ಕೋತಾನೆ? ಕರ್ತಾಹಂ ಇತಿ ಮನ್ಯತೆ, ನಾನೇ ಕರ್ತೃವು ಅಂತ ತಿಳಿದುಕೊಳ್ತಾನೆ. ಮನುಷ್ಯನು ಈ ಎಲ್ಲವನ್ನೂ ತಾನೇ ಮಾಡಿರುವನೆಂದು ಅಹಂಕಾರ ಪಟ್ಕೊಳ್ತಾನೆ. ಮನಸ್ಸು ಎದ್ದಿರುವಾಗ ಕರ್ಮಗಳನ್ನ ಮಾಡಲೇಬೇಕಾಗತ್ತೆ. ಈ ಕರ್ಮಗಳು ಮನಸ್ಸಿನಲ್ಲಿ ಉದ್ಭವವಾಗಿ ಅಲ್ಲೇ ಪ್ರಬಲಗೊಂಡು ಕೊನೆಗೆ ಅಲ್ಲಿಂದಲೇ ಹೊರಗೆ ಬರುತ್ತೆ. ಆದರೆ ವ್ಯಕ್ತಿಯು ತನ್ನ ಮನಸ್ಸಿನೊಡನೆ ತಾದಾತ್ಮ್ಯವನ್ನ ಹೊಂದುವುದರಿಂದ ತಾನೇ ಕರ್ತ, ತಾನೇ ಮಾಡುವವನು ಅಂತ ತಪ್ಪಾಗಿ ಗ್ರಹಿಸ್ತಾನೆ. ಈ ಕರ್ತೃತ್ವ ಭಾವವೇ ಕರ್ಮ ಫಲವನ್ನ ಭೋಗಿಸೋದಿಕ್ಕೆ ಹವಣಿಸೋದು. ಪ್ರಕೃತಿಯು ಆ ಸಣ್ಣ ಅಹಂಕಾರವನ್ನ ನಮ್ಮೆಲ್ಲರಲ್ಲೂ ಇಟ್ಟಿರೋದ್ರಿಂದ ನಾವು ಅದರಿಂದಾಗಿ ನಾವೇ ಮಾಡಿರೋದು ಅನ್ನುವ ದುರಭಿಮಾನವನ್ನ ತಾಳ್ತೇವೆ. ನಿಜವಾಗಿ ಈ ಎಲ್ಲ ಕ್ರಿಯೆಗಳನ್ನೂ ನಮ್ಮೊಳಗಿದ್ದು ನಮ್ಮಿಂದ ಹೊರಗಿದ್ದು ಮಾಡ್ತಾ ಇರೋದು ಪ್ರಕೃತಿ. ಆದ್ರಿಂದ ಪ್ರಕೃತಿಯೇ ಮೂಲಭೂತ ಶಕ್ತಿ. ವೇದಾಂತದಲ್ಲಿ ಮಾನವನಲ್ಲಿರುವ ಪ್ರಕೃತಿ ಅಂದ್ರೆ ಅವನ ಬಾಹ್ಯ ಪ್ರಕೃತಿ ಅಷ್ಟೇ ಅಲ್ಲ, ಮಾನವನ ಚೈತನ್ಯ ರೂಪದಲ್ಲಿ ಅಭಿವ್ಯಕ್ತವಾಗಿರುವ ಉನ್ನತ ಆಯಾಮನೂ ಹೌದು. ಈ ಬಾಹ್ಯ ಪ್ರಕೃತಿ ಅಥವಾ ಅಪರ ಪ್ರಕೃತಿ ಅಂತ ಹೇಳ್ತಾರೆ, ಮತ್ತು ಉನ್ನತವಾದ ಅಂತರಂಗದ ಪ್ರಕೃತಿ ಅಥವಾ ಪರಾಪ್ರಕೃತಿ. ಇವುಗಳ ವ್ಯತ್ಯಾಸವನ್ನ ಮುಂದೆ 7ನೇ ಅಧ್ಯಾಯದಲ್ಲಿ ತಿಳ್ಕೊತೀವಿ. ಕನಸಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನ ನಾವು ಸೃಷ್ಟಿಸ್ತೇವೆ. ಹಾಗೆ ಸೃಷ್ಟಿಸಿದ ಪ್ರಪಂಚದೊಡನೆ ನಾವು ತಾದಾತ್ಮವನ್ನ ಹೊಂದುತ್ತೇವೆ. ಹೀಗೆ ತಾದಾತ್ಮ ಹೊಂದುವವನೇ ಕನಸುಗಾರ. ಕನಸಿನ ದುಃಖಗಳು ಕನಸುಗಾರನಿಗೆ ಮಾತ್ರ ಸೇರಿರೋದು, ಮಿಕ್ಕವರಿಗಲ್ಲ. ಕನಸುಗಾರ ತನ್ನ ವೇದನೆಗಳಿಂದ ಬಿಡುಗಡೆ ಹೊಂದೋದು ಯಾವಾಗ? ಕನಸಿನ ರಾಜ್ಯದೊಡನೆ ತನ್ನ ತಾದಾತ್ಮವನ್ನ ಕೊನೆಗೊಳಿಸಿದಾಗಲೇ. ಅದರಂತೆಯೇ ವ್ಯಕ್ತಿಯ ಮನಸ್ಸಿನ ಕರ್ತೃತ್ವ ಭಾವನೆಯೇ ಅವನನ್ನ ಬಂಧಿಸೋದು. ಕರ್ಮಗಳು ತಾವಾಗಿಯೇ ಯಾರನ್ನೂ ಬಂಧಿಸೋದಿಲ್ಲ. ದೇಹಕ್ಕೆ ತನ್ನದೇ ಆದ ವೈಜ್ಞಾನಿಕ ತರ್ಕಬದ್ಧ ಕ್ರಿಯೆ ಇದೆ, ಹಾಗೆಯೇ ಇಂದ್ರಿಯ ವ್ಯವಸ್ಥೆ ಸಹ. ಆದರೆ ನಾವು ಪ್ರತಿಯೊಂದನ್ನೂ ನಾವೇ ಮಾಡ್ತಿದ್ದೇವೆ ಅಂತ ಅಂದ್ಕೊಳ್ತೇವೆ. ನಿಜವಾಗಿ ಮಾಡ್ತಾ ಇರೋದು ನಾವಲ್ಲವೇ ಅಲ್ಲ, ಪ್ರಕೃತಿಯೇ ಈ ಎಲ್ಲವನ್ನೂ ಮಾಡುವಂತೆ ನಮ್ಮನ್ನ ಪ್ರೇರೇಪಿಸುತ್ತಿರೋದು. ಈ ಸರಳ ಸತ್ಯವನ್ನ ಅರ್ಥ ಮಾಡಿಕೊಂಡ ಕ್ಷಣದಲ್ಲೇ ವ್ಯಕ್ತಿಯ ತಪ್ಪು ಗ್ರಹಿಕೆಗಳು ಕೊನೆಗೊಳ್ಳುತ್ತವೆ. ಅನಂತರ ಪೂರ್ಣ ಶಾಂತಿಯಿಂದ ವ್ಯಕ್ತಿಯು ಬದುಕ್ತಾನೆ. ಅಜ್ಞಾನ ಇರುವ ತನಕ ಈ ಶಾಂತಿ ಸಿಗೋದಿಲ್ಲ.
Prakrthaeh kriyamaanaani ಗುಣೈ ಕರ್ಮಾಣಿ ಸರ್ವಶಃ. ಶ್ರೀಕೃಷ್ಣ ಹೇಳ್ತಾನೆ, ಪ್ರಕೃತಿಯ ಸತ್ವ, ರಜಸ್ಸು ಮತ್ತು ತಮಸ್ ಗುಣಗಳು ಎಲ್ಲ ಕರ್ಮಗಳನ್ನು ಮಾಡುತ್ತವೆ ಅಂತ. ಆದರೆ ಮನುಷ್ಯನು ದುರಭಿಮಾನದಿಂದಲೂ ಅಹಂಕಾರದಿಂದಲೂ ಕರ್ತಾಹಂ ಇತಿ ಮನ್ಯತೆ, ನಾನು ಕರ್ತೃ ಅಂತ ತಿಳಿದುಕೊಳ್ತಾನೆ. ಅಹಂಕಾರಿಯಾದವನು ತಾನೇ ಸ್ವತಂತ್ರವಾಗಿ ಎಲ್ಲವನ್ನೂ ಮಾಡಿದೆ ಅಂತ ಹೇಳ್ಕೊಳ್ತಾನೆ. ಇದು ಅವನ ಅಜ್ಞಾನದ ಲಕ್ಷಣ. ಪ್ರಕೃತಿಯಿಂದ ವಿಧಿಸಲ್ಪಟ್ಟ ಅನೇಕ ಸಂಗತಿಗಳಿಂದ ಮಾನವ ಸ್ವಾತಂತ್ರ್ಯ ಮಿತಿಗೆ ಒಳಗಾಗಿದೆ. ಉದಾಹರಣೆಗೆ ನಮ್ಮ ಪ್ರತ್ಯುತ್ಪಾದನಾ ರಚನೆ, ಅದು ತನ್ನದೇ ಆದ ರೀತಿಲಿ ಕಾರ್ಯನಿರ್ವಹಿಸುತ್ತೆ. ಅದೇ ನಮ್ಮ ಅಹಂಕಾರದ ಸ್ವಾತಂತ್ರ್ಯವನ್ನು ಮಿತಿಗೊಳಿಸುತ್ತೆ. ಪ್ರಕೃತಿಯಲ್ಲಿರುವ ಈ ಶಕ್ತಿಗಳಿಗೆ ಮಾನವ ಜೀವಿಯು ಶರಣಾಗಲೇಬೇಕು. ನಮ್ಮೊಳಗೆ ಕೆಲಸ ಮಾಡ್ತಿರುವ ಪ್ರಕೃತಿಯ ಈ ಶಕ್ತಿಗಳನ್ನ ಅವಗಾಹನೆಗೆ ತಂದುಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾರೆ. ಉದಾಹರಣೆಗೆ ಹೀಗೆ ಹೇಳ್ತಾರೆ, ಮಾನವನ ಮನಸ್ಸಿನ ಆಧುನಿಕ ಅಧ್ಯಯನವನ್ನ ತೆಗೆದುಕೊಳ್ಳಿ. ಅಹಂಕಾರದ್ದೇ ಮೇಲುಗೈಯಾಗಿರುವ ಈ ಪ್ರಜ್ಞಾಸ್ಥಿತಿಯ ಮನಸ್ಸು ಸುಪ್ತ ಪ್ರಜ್ಞೆ ಅಪ್ರಜ್ಞೆಗಳ ಸೇವಕನಂತೆ ವರ್ತಿಸುತ್ತವೆ. ಇದೂ ಪ್ರಕೃತಿಯೇ. ಈ ಪ್ರಕೃತಿ ವಿಧಿಸಿದಂತೆ ಪ್ರಜ್ಞಾಸ್ಥಿತಿಯ ಅಹಂಕಾರ ಕೆಲಸ ಮಾಡುತ್ತೆ. ಆದರೂ ಅಹಂಕಾರಕ್ಕೆ ಅನಿಸೋದು ನಾನು ಸ್ವತಂತ್ರ ಅಂತ. ಇದನ್ನ ಮನವರಿಕೆ ಮಾಡಿಕೊಳ್ಳೋದು ಒಳ್ಳೆಯದು. ಏಕೆಂದರೆ ಒಂದು ವೇಳೆ ಸ್ವಾತಂತ್ರ್ಯದ ಆಸೆ ಏನಾದರೂ ಇದ್ದರೆ ಈ ಸತ್ಯವನ್ನ ತಿಳಿದುಕೊಂಡ ನಂತರ ಬಾಹ್ಯ ಪ್ರಕೃತಿಯಿಂದ ಸ್ವತಂತ್ರರಾಗೋದಿಕ್ಕೆ ಅಗತ್ಯವಾದ ಕ್ರಮಗಳನ್ನು ಕೈಗೊಳ್ಳಬೇಕು. ಅನಂತರ ನಮ್ಮ ಉನ್ನತ ಪ್ರಕೃತಿ ಅಥವಾ ಪರಾಪ್ರಕೃತಿಯ ಸಾಕ್ಷಾತ್ಕಾರ ಮಾಡಿಕೊಂಡು ನಿಜವಾದ ಸ್ವಾತಂತ್ರ್ಯವನ್ನ ಗಳಿಸೋದರಲ್ಲಿ ನಾವು ಯಶಸ್ವಿಯಾಗಬಹುದು. ಆಧ್ಯಾತ್ಮಿಕ ಅರಿವು ಅಥವಾ ಜ್ಞಾನ ಹಾಗೂ ಸಾಕ್ಷಾತ್ಕಾರ ಆ ಹಂತದಲ್ಲಿ ಪ್ರಾಪ್ತವಾಗುತ್ತೆ ಅಂತ ತಿಳಿಸ್ತಾರೆ. ಹೀಗೆ ಒಂದು ಉದಾಹರಣೆನ ಕೊಡ್ತಾರೆ. ಮನುಷ್ಯ ತಿಂದು ಕುಡಿದು ದೇಹ ಬೆಳೆಸ್ಕೊಳ್ತಾನೆ, ಶಾಲೆಗೆ ಹೋಗಿ ಓದಿ ಪರೀಕ್ಷೆಗಳಲ್ಲಿ ಅಂಕಗಳನ್ನು ತೆಗೆದು ತೇರ್ಗಡೆ ಹೊಂದಿ ಕೆಲಸವೊಂದನ್ನು ಗಳಿಸ್ತಾನೆ. ಅನಂತರ ಮದುವೆ, ಮಕ್ಕಳು ಅಂತ ಸಂಸಾರ ಕಟ್ತಾನೆ. ಇದರಲ್ಲಿ ಹೆಚ್ಚಿನದೆಲ್ಲವೂ ಪ್ರಕೃತಿಯ ಲೀಲೆ ಮಾತ್ರವೇ ಆಗಿರೋದು. ಪ್ರಕೃತಿ ನಿಮ್ಮನ್ನ ಹೀಗೆ ಮಾಡು ಹಾಗೆ ಮಾಡು ಅಂತ ಪ್ರೇರೇಪಿಸ್ತಾನೇ ಇರುತ್ತೆ. ನಡೀತಾ ಇರೋದು ಅಷ್ಟೇ. ಆದರೆ ನೀವು ಆಧ್ಯಾತ್ಮಿಕವಾಗಿ ಎಚ್ಚರಗೊಂಡಾಗ ನೀವು ಈ ಪ್ರಕೃತಿಯ ಕ್ರಿಯೆಗಳನ್ನೆಲ್ಲ ನಿಯಂತ್ರಿಸಿ ಅವನ್ನು ನೈತಿಕ ಹಾಗೂ ಮೌಲ್ಯಾಧಾರಿತವನ್ನಾಗಿ ಮಾಡೋದ್ರಲ್ಲಿ ಸಮರ್ಥರಾಗ್ತೀರಿ. ವೇದಾಂತದ ಪ್ರಕಾರ ಎಲ್ಲ ಮೌಲ್ಯಗಳಿಗೂ ಆತ್ಮನೇ ಮೂಲ. ಆಧ್ಯಾತ್ಮಿಕ ಜಾಗೃತಿಯನ್ನ ನಾವು ಬೆಳೆಸಿಕೊಂಡಾಗ ಇದನ್ನೇ ನಾವು ಮಾಡೋದು. ಅಲ್ಲಿಯವರೆಗೂ ಅದೆಲ್ಲ ಕೇವಲ ಪ್ರಕೃತಿ ಮಾತ್ರ. ಪ್ರಾಣಿಗಳಲ್ಲಿ ಸಂಪೂರ್ಣವಾಗಿ ಪ್ರಕೃತಿಯದೇ ಕಾರುಭಾರ. ಅಂತಹ ಸ್ಥಿತಿಯಲ್ಲಿರುವ ಮನುಷ್ಯನೂ ಕೇವಲ ಪ್ರಾಣಿ ಮಾತ್ರನೇ. ಮನುಷ್ಯರಲ್ಲಿ ಈ ಸ್ವಾತಂತ್ರ್ಯದ ಕೇಂದ್ರವಾದ ಸಣ್ಣ ಅಹಂ ಉದ್ಭವವಾಗಿದೆ. ಆದರೆ ಅದು ತುಂಬಾ ದುರ್ಬಲ. ಹೆಚ್ಚಾಗಿ ಅದು ಪ್ರಕೃತಿಯೇ ಅಂತ ಹೇಳಬಹುದು. ಧರ್ಮದ ಹಾಗೂ ಆಧ್ಯಾತ್ಮಿಕತೆಯ ವಿಜ್ಞಾನವೆನ್ನಿಸಿರುವ ಈ ವೇದಾಂತವೆಲ್ಲ ಹೇಗೆ ಈ ಸಣ್ಣ ಸ್ವಾತಂತ್ರ್ಯ ಕೇಂದ್ರವನ್ನ ಬಲಪಡಿಸಿ ಮನುಷ್ಯನನ್ನ ನಿಜವಾಗಿ ಪ್ರಕೃತಿಯ ಹಿಡಿತದಿಂದ ಸ್ವತಂತ್ರಗೊಳಿಸೋದು ಹೇಗೆ ಅನ್ನುವುದರ ಕುರಿತಾಗಿಯೇ ಇದೆ. ಕೇವಲ ಮನುಷ್ಯ ಮಾತ್ರ ಇದನ್ನ ಮಾಡಬಲ್ಲ. ಆದರೆ ಪ್ರತಿಯೊಂದನ್ನೂ ಈ ಅಹಂಕಾರಕ್ಕೆ ಒಪ್ಪಿಸಿರೋದ್ರಿಂದ ಇದನ್ನ ಮಾಡೋದಿಕ್ಕೆ ಆಗೋದಿಲ್ಲ. ಅಹಂಕಾರವು ನಿಜವಾಗಿ ಸ್ವಾತಂತ್ರ್ಯವಲ್ಲ. ಇದನ್ನ ಹೀಗೆ ಹೇಳ್ತಾರೆ: ಜಾಗೃತ್ ಅಹಂಕಾರವು ಸ್ವಪ್ನದಲ್ಲಿ ಸತ್ತು ಸ್ವಪ್ನದ ಅಹಂಕಾರ ಬರುತ್ತೆ. ತನಿ ನಿದ್ರೆಯಲ್ಲಿ ಈ ಎರಡೂ ಅಹಂಕಾರಗಳು ನಾಶವಾಗುತ್ತವೆ. ಅಹಂಕಾರಗಳೆಲ್ಲ ಪ್ರಕೃತಿಯ ಶಕ್ತಿಗೊಳಪಟ್ಟಿರೋದೆ. ನಮ್ಮೆಲ್ಲ ಮೌಲ್ಯಗಳ ಮೂಲವಾಗಿರುವ, ನಮ್ಮೆಲ್ಲ ಸ್ವಾತಂತ್ರ್ಯದ ಮೂಲವಾಗಿರುವ ನಮ್ಮ ಅನಂತ ದಿವ್ಯ ಸ್ವರೂಪನಾದ ಈ ಆತ್ಮನೇ ಅಹಂಕಾರದ ಹಿಂದೆ ಇರೋದು. ಈ ಸತ್ಯವನ್ನ ಮನಗಾಣ್ತಲೇ ನಾವು ಪ್ರಕೃತಿಯ ಹಿಡಿತವನ್ನ ಮೀರಿ ಮುಂದೆ ಹೋಗೋದಿಕ್ಕೆ ಸಾಧ್ಯ. ತಾತ್ಕಾಲಿಕವಾಗಿ ನಾವು ಪ್ರಕೃತಿಯ ಶಕ್ತಿಗೆ ಒಳಪಟ್ಟಿದ್ದೇವೆ. ಪ್ರಕೃತಿ ಒತ್ತಾಯ ಹೇರುತ್ತೆ. ಆದ್ರಿಂದ ಮುಖಾಮುಖಿಯಾಗಿ ಪ್ರಕೃತಿಯನ್ನ ಎದುರಿಸಿ ಹೋರಾಡಬೇಡಿ. ಹಾಗೆ ನಿಮಗೆ ಜಯ ಲಭಿಸದು. ಪ್ರಕೃತಿಯನ್ನ ಒಲಿಸಿಕೊಂಡು ಅದರ ಮೇಲೆ ಜಯ ಸಾಧಿಸಿ. ನಿಧಾನವಾಗಿ ಹದ ತಪ್ಪದಂತೆ ಅದನ್ನು ಮೀರಿ ನಡೆಯಿರಿ. ಅಹಂಕಾರದಿಂದ ಅಲ್ಲ, ದುರಭಿಮಾನದಿಂದ ಅಲ್ಲ, ಆದರೆ ಅಹಂಕಾರವನ್ನು ಮೀರಿದ ಸತ್ಯವಾದ ನಿಮ್ಮ ಅನಂತ ಆತ್ಮನನ್ನು ತಿಳಿದುಕೊಳ್ಳುವ ಮೂಲಕ ಅಂತ ಹೇಳ್ತಾರೆ. ಈ ಸತ್ಯವನ್ನೇ ಗೀತೆಯು ಪ್ರತಿಯೊಬ್ಬ ಮಾನವನ ಆಧ್ಯಾತ್ಮಿಕ ಸ್ವಾತಂತ್ರ್ಯದ ಸಂದೇಶವನ್ನಾಗಿ ಕಡೆಯವರೆಗೂ ತಿಳಿಸುತ್ತೆ.